ಎಲ್ರಿಗೂ ನಮಸ್ಕಾರ. ನಾವು ಯಾದಗಿರಿ ಜಿಲ್ಲೆಯಿಂದ ಬಂದಿರೋದು ಕೋಟ್ಯಾಂತರ ಅಭಿಮಾನಿಗಳು. ಎಲ್ಲ ಅಭಿಮಾನಿಗಳು ತಿಳಿಸುವುದೇನೆಂದರೆ, ಈಗಾಗಲೇ ನಾವು ಒಂದೇ ಮನವಿ ಮಾಡ್ತಾ ಇದ್ದೀವಿ. ಸುಮಾರು ವರ್ಷಗಳಿಂದ ಎಲ್ಲ ಬಿಟ್ಟಿದ್ದೀವಿ. ಒಂದೇ ಪುಣ್ಯಭೂಮಿನ ಹೆಂಗೆ ನೆಲ ಸಮಾನ ಮಾಡಿದಿರಿ, ಅದನ್ನ ಮತ್ತೆ ಪುನರ್ ನಿರ್ಮಾಣ ಆಗಬೇಕು. ಕೋಟ್ಯಾಂತರ ಅಭಿಮಾನಿಗಳಲ್ಲಿ ಒಂದೇ ಪ್ರಾರ್ಥನೆ ಮಾಡ್ತಾ ಇದೀವಿ, ಪುಣ್ಯಭೂಮಿ ಬೆಂಗಳೂರಲ್ಲಿ ಆಗಲೇಬೇಕು. ಅದಕ್ಕೆ ನಾವು ಪ್ರಾಣ ಕೊಡೋಕೆ ಸಿದ್ಧವಾಗಿದ್ದೀವಿ. ನೀವು ಯಾವ ಥರ ರಾತ್ರಿ ರಾತ್ರಿ ಪುಣ್ಯಭೂಮಿಯನ್ನು ಕಿತ್ತಿದ್ರ ಕೋಟ್ಯಾಂತರ ಅಭಿಮಾನಿಗಳ ಹೃದಯದಲ್ಲಿರುವಂಥ ಗರ್ಭಗುಡಿನ ಒಡೆದಾಕಿದ್ದೀರಿ. ಅದಕ್ಕೆ ತಮ್ಮಲ್ಲಿ ಬಾಲಣ್ಣ ಕುಟುಂಬಕ್ಕೆ, ಸರ್ಕಾರಕ್ಕೆ ಕೋಟ್ಯಾಂತರ ಅಭಿಪ್ರಾಯ ಕಾಲು ಬಿದ್ದು ಕೇಳ್ತೀನಿ, ನಮ್ಮ ಪುಣ್ಯಭೂಮಿ ಬಿಟ್ಟು ಕೊಡಿ. ನಾವು ಇರೋದೇ ಪುಣ್ಯಭೂಮಿಗೋಸ್ಕರ. ವಿಷ್ಣು ಕರ್ನಾಟಕದ ಒಬ್ಬ ಮೇರ್ ನಟಿಗೆ ನೀವು ದುರಂತ ಮಾಡಿದಿರಲ್ಲ, ನಿಮ್ಮ ದೇವರು ಮೆಚ್ಚಲ್ಲ. ನೀವು ಪುಣ್ಯಭೂಮಿನ ಯಾವ ಥರ ನೆಲ ಸಮಾನ ಮಾಡಿದಿರಿ, ನಮ್ಮ ಹೃದಯವನ್ನು ಒಡೆದಾಕಿದಂಗೆ. ದಯವಿಟ್ಟು ತಮ್ಮಲ್ಲಿ ಮತ್ತೆ ಕಳುವಿ ಮಾಡ್ತಾ ಇದ್ದೀನಿ, ನನಗೆ ಪುಣ್ಯಭೂಮಿಯನ್ನು ಇಲ್ಲೇ ಮಾಡಿಕೊಡಿ. ಪ್ರತಿನಿತ್ಯ ಸಾವಿರಾರು ಕಿಲೋಮೀಟರ್ನಿಂದ ಬರುವಂಥ ಅಭಿಮಾನಿಗಳು ದೇವ್ರ ಗುಡಿಯಲ್ಲಿ ಪೂಜೆ ಮಾಡ್ತಾ ಇದ್ರು, ಅದನ್ನು ನಿರ್ಮಾಣ ಮಾಡಿದ್ರಿ. ಇವತ್ತು ನಾವು ಸರ್ಕಾರಕ್ಕೆ ಮತ್ತೆ ಸರಿ ಹೇಳ್ತಾ ಇದ್ದೀನಿ, ಇರುವಂಥ ಸರ್ಕಾರಕ್ಕೆ, ಸರ್ ಕೋಟ್ಯಾಂತರ ಅಭಿಮಾನಿಗಳು ಒಂದೇ ಮನವಿ, ಈ ಪುಣ್ಯಭೂಮಿ ಮರುಸ್ಥಾಪನೆ ಮಾಡಿಕೊಡಿ. ನಾವು ಅದರಿಂದ ಇವತ್ತು ಕೋಟ್ಯಾಂತರ ಅಭಿಮಾನಿಗಳು ಒಂದು ರೂಪಾಯಿನ ದೇಣಿಗೆ ಮಾಡಿ ನಿಮ್ಗೆ ಸಲ್ಲಿಸ್ತೀವಿ. ಪುಣ್ಯಭೂಮಿ ಬೆಂಗಳೂರಲ್ಲಿ ಆಗಬೇಕು. ಒಬ್ಬ ಕರ್ನಾಟಕದ ಮೇರು ನಟ, ಕರ್ನಾಟಕ ಸುಪುತ್ರನಿಗೆ ಮೋಸ ಮಾಡಿದಂಗೆ ನಾ ಕಲಾ ಕರ್ನಾಟಕ ಚಲನಚಿತ್ರ ಮಂಡಳಿಯವ್ರಿಗೆ ಹೇಳ್ತಾ ಇದ್ದೀನಿ, ಸರ್ ನೀವು ಧ್ವನಿ ಎತ್ತಿ, ಮಾಧ್ಯಮದವ್ರಿಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ನೀವು ಕೂಡ ಪ್ರತಿನಿತ್ಯ ಇದ್ರ ಬಗ್ಗೆ ಧ್ವನಿ ಎತ್ತಿ ಏನು ಮಾಡಿದ್ದಾರೆ, ನಿಮ್ಗೆ ಏನು ತಪ್ಪು ಮಾಡಿದೀವಿ ನಾವು? ಒಂದು ಪುಣ್ಯ ಹತ್ತು ಗುಂಟೆ ಭೂಮಿ ಕೊಡೋಕ್ಕಾಗಲಿಕ್ಕಂದ್ರೆ ಕರ್ನಾಟಕಕ್ಕೆ ಸರ್ಕಾರಕ್ಕೆ ನೀಚ ಸರ್ಕಾರ ಇದು. ಅದಕ್ಕೆ ನಾವೆಲ್ಲ ಅಭಿಮಾನ ಪೂರೈಕೆ ಮಾಡ್ತಾ ಇದೀವಿ. ಸರ್ ನಮ್ಗೆ ಪುಣ್ಯ ಭೂಮಿ ಕೊಡಿ, ನಮಗೆ ಪೂಜೆ ಮಾಡೋಕೆ ಅವಕಾಶ ಮಾಡಿಕೊಡಿ. ನಮಗಂತಿರುವಂಥ ಕರ್ನಾಟಕದಲ್ಲಿ ಒಂದೇ ವಸ್ತು, ಅದು ನಮ್ಮ ವಿಷ್ಣುವರ್ಧನ. ಅವ್ರಿಗೆ ನೀವು ನ್ಯಾಯ ಕೊಡಿಸಿ, ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಅದು ಅನಿರುದ್ಧನ್ ಸರ್ ಮತ್ತೊಂದು ಸಲ ಮನೆ ಮಾಡ್ತೀವಿ ಸರ್. ನಾಳೆಯಿಂದಲೇ ನೀವು ಹೋರಾಟಕ್ಕೆ ರೆಡಿಯಾಗಿ ನಿಮ್ಮಿಂದ ನಾವು ಇರ್ತೀವಿ. ಭಾರತಿ ಮೇಡಮ್ ಅವ್ರಿಗೆ ಹೇಳ್ತಾ ಇದೀವಿ, ಮೇಡಮ್ ನೆಲ ಸಮನಾಗಿರ್ತಕ್ಕಂಥ ಪುಣ್ಯಭೂಮಿ ಮತ್ತೆ ಅಲ್ಲೇ ಆಗ್ಬೇಕು. ಕೋಟ್ಯಾಂತರ ಅಭಿಮಾನಿಗಳ ಒಂದು ಮನೆ ಇದು. ಇವತ್ತೇನು ಕಿಚ್ಚ ಸುದೀಪ್ ಅವರು ಧ್ವನಿ ಎತ್ತಿದ್ದಾರೆ, ಅವ್ರ ಪರವಾಗಿ ಎಲ್ಲರೂ ನಿಂದಿರ್ತೀವಿ. ನಾ ಅವ್ರು ಇರೋರು ಅಂತ ಹೇಳೋದಿಲ್ಲ, ಎಲ್ಲ ಕರ್ನಾಟಕದ ಹೀರೋಗಳ ಧ್ವನಿ ಎತ್ತಿ. ನಿಮ್ಗೆ ವಿಷ್ಣುವರ್ಧನ್ ಗೊತ್ತಿಲ್ವಾ? ವಿಷ್ಣುವರ್ಧನ್ ಪಿಕ್ಚರ್ ನೋಡಿಲ್ವಾ ನೀವು? ಯಾವ ಹೀರೋಗಳು ವಿಷ್ಣುವರ್ಧನ್ ಬಗ್ಗೆ ಗೊತ್ತಿಲ್ಲ? ಎಲ್ಲ ಫಿಲ್ಮ್ ನೋಡಿದಿರಿ. ನಿಮ್ಗೆ ಕಾಲು ಬೀಳ್ತೀನಿ, ನಿಮ್ಮ ಕೈ ಮುಗಿತೀನಿ, ಆದಷ್ಟು ಬೇಗ ನೆಲಸಮನಾಗಿರತಕ್ಕಂಥ ಪುಣ್ಯಭೂಮಿ ಮತ್ತೆ ಮರುಸ್ಥಾಪನೆ ಮಾಡಿ. ನಿಮ್ಮ ಜೊತೆಯಲ್ಲಿ ಎಲ್ಲ ವಿಷ್ಣು ಅಭಿಮಾನಿಗಳು ಇರ್ತೀವಿ. ಹಗಲು ರಾತ್ರಿ ಅದಕ್ಕೆ ದುಡ್ದಿದ್ದೀವಿ. ಪ್ರತಿ ಇವತ್ತೇನು ರಾತ್ರಿ ನೀವು ಅದ್ರ ಕಿತ್ತು ಹಾಕಿದ್ರಲ್ಲ, ಅದನ್ನ ಮಾಡಬೇಡಿ. ಬಾಲಣ್ಣ ಕುಟುಂಬ ಮತ್ತೆ ಮನಿ ಮಾಡಿದೆ ಸರ್, ಒಂದು ಸಲ ಯೋಚನೆ ಮಾಡಿ. ಅದು ಗರ್ಭಗುಡಿ ಅಲ್ಲ, ಕೋಟ್ಯಾಂತರ ಅಭಿಮಾನಿಗಳ ದೇವಸ್ಥಾನ. ಅದಕ್ಕೆ ಕೈ ಹಾಕಿದಿರಿ, ನಾವು ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಇದು ಉಗ್ರ ಹೋರಾಟ. ನಾಳೆಯಿಂದ ಕರ್ನಾಟಕದ ಹೋರಾಟ ಮಾಡ್ತಾ ಇದೀವಿ. ಜೈ ವಿಷ್ಣು ಸೇನಾ ಸಮಿತಿ. ಪುಣ್ಯಭೂಮಿ ಬೆಂಗಳೂರಲ್ಲಿ ಆಗಲೇಬೇಕು. ಇದು ನನ್ನ ಶಪಥ ಅಲ್ಲ, ಕೋಟ್ಯಾಂತರ ಅಭಿಮಾನಿಗಳ ಮನವಿ.